ದೇಶದೆಲ್ಲೆಡೆ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ರೈಲ್ವೆಗಳ ಅಭಿವೃದ್ಧಿಗೆ ಹಲವಾರು ಕಾಮಗಾರಿಗಳು ನಡೆಯುತ್ತಲೇ ಬಂದಿದೆ. ಅದರ ಜೊತೆಗೆ ಬಾಗಲಕೋಟೆಯಲ್ಲೂ ರೈಲ್ವೆ ಇಲಾಖೆಯಲ್ಲಿ ಸಂಸದ ಪಿ.ಸಿ. ಗದ್ದಿಗೌಡರವರ ಪರಿಶ್ರಮದಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳೊಂದಿಗೆ ರೈಲ್ವೆ ನಿಲ್ದಾಣ ಹೊಸ ದಿಗಂತವನ್ನೇ ಕಾಣುತ್ತಿದೆ. ಬಾಗಲಕೋಟೆ ನೂತನ ರೈಲ್ವೆ ನಿಲ್ದಾಣ ಕಟ್ಟಡ ನಿರ್ಮಾಣಕ್ಕೆ ರೂ. 12.45 ಕೋಟಿ ಮಂಜೂರಾಗಿದ್ದು, ಭವ್ಯವಾದ ನೂತನ ಕಟ್ಟಡ ನಿರ್ಮಾಣವಾಗಿ ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಕೆಳಮಹಡಿಯಲ್ಲಿ ವಿಶಾಲವಾದ ಟಿಕೆಟ್ ಕೌಂಟರ್, ಪುರುಷರ ಹಾಗೂ ಮಹಿಳೆಯರ ವಿಶ್ರಾಂತಿ ಕೊಠಡಿ, ಉಪಹಾರ ಗೃಹ ಇರಲಿದ್ದು, ಮೇಲಿನ ಮಹಡಿಯಲ್ಲಿ ಅಧಿಕಾರಿಗಳ ರೂಂ, ಸಿಗ್ನಲ್ ರೂಂ ಹಾಗೂ ಇನ್ನಿತರ ಕೊಠಡಿಗಳನ್ನು ಒಳಗೊಂಡಿದೆ. ಇದರೊಂದಿಗೆ ಅಮೃತ ಭಾರತ ಯೋಜನೆಯಡಿ ಬಾಗಲಕೋಟೆ ರೈಲ್ವೆ ನಿಲ್ದಾಣಗಳ ಪುನರಾಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ವರ್ಚುವಲ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದಿನಾಂಕ 26.2.2024ರಂದು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಪುನರಾಭಿವೃದ್ಧಿಗೆ ಈ ಯೋಜನೆಯಡಿಯಲ್ಲಿ ರೂ. 16.24 ಕೋಟಿ ಮಂಜೂರಾಗಿದ್ದು, ಈ ಮೊತ್ತದಲ್ಲಿ platform shelter, parking, garden, escalator, lift ಇನ್ನುಳಿದ ಆಧುನಿಕ ಸೌಲಭ್ಯವನ್ನು ನೀಡಲಾಗುವುದು. ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಜೊತೆಗೆ ಇದಷ್ಟೇ ಅಲ್ಲದೆ ರಾಜಧಾನಿ ಬೆಂಗಳೂರಿಗೆ ನಿತ್ಯ 3 ರೈಲ್ವೆಗಳ ಸಂಚಾರ ಸೇರಿದಂತೆ ಧಾರ್ಮಿಕ ಕ್ಷೇತ್ರಗಳಾದ ವಾರಾಣಸಿ, ಶಿರಡಿ ಸೇರಿದಂತೆ ಪಂಡರಾಪುರಕ್ಕೆ ಹೋಗುವಂತಹ ರೈಲ್ವೆಗಳನ್ನು ತರುವಲ್ಲಿ ಗದ್ದಿಗೌಡರ ಸೇವೆ ಅನನ್ಯವಾದದ್ದು.
ಬಾಗಲಕೋಟೆ ಮತಕ್ಷೇತ್ರದ ಸಂಸದರ ಪಿ.ಸಿ. ಗದ್ದಿಗೌಡರ ಸಾಹೇಬ್ರ ಟೈಮಲ್ಲಿ ರೈಲ್ವೆ ಸ್ಟೇಷನ್ ಭಾಳ ಇಂಪ್ರೂವ್ಮೆಂಟ್ ಕಂಡೈತಿ. ಪ್ರತಿ ವಾರಕ್ಕೊಂದು ವಾರಾಣಸಿಗೆ, ಪ್ರತಿ ವಾರಕ್ಕೊಂದು ಶಿರಡಿಗೆ, ಆಮೇಲೆ ಮಂಗಳೂರಿಗೆ, ಬೆಂಗಳೂರಿಗೆ ಮುಂಚೆ ಒಂದು ಟ್ರೈನ್ ಇತ್ತು, ಈಗ ಪ್ರತಿನಿತ್ಯ 4 ಟ್ರೈನ್ ಅದಾವ ಬೆಂಗಳೂರಿಗೆ. ಆಮೇಲೆ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಟ್ರೈನ್ ಏನಿತ್ತು ಅದು ಪಂಡ್ರಾಪುರವರೆಗೆ ಅದನ್ನ ಮುಂದುವರ್ಸ್ಯಾರ. ಅಂದ್ರ ಪ್ರತಿಯೊಂದು ನಮ್ಮ ಧಾರ್ಮಿಕ ಸ್ಥಳಗಳಿಗೆ ನಮ್ಮ ಸಂಸದರ ಪ್ರಯತ್ನದಿಂದ ಎಲ್ಲರಿಗೂ ಹೋಗುವಂತ ಒಂದು ಪ್ರಯತ್ನ ಮಾಡ್ಯಾರ.
ವಿಕಸಿತ ಭಾರತದ ನಿರ್ಮಾಣಕ್ಕಾಗಿ ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಗದ್ದಿಗೌಡರ್.